ಇವತ್ತು ರೈತರ ಆತ್ಮಹತ್ಯೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ರೈತರ ಆತ್ಮಹತ್ಯೆ ಇದೇನು ಈ ಸರ್ಕಾರದಲ್ಲಿ ಬಂದಾಗ ಆಗಿದೆ, ಹಿಂದೆ ಆಗೇ ಇಲ್ಲ ಅನ್ನೋ ಮಾತು ನಾನೇನು ಹೇಳ್ತಾ ಇಲ್ಲ. ಆದ್ರೆ ಈ ಸರ್ಕಾರ ಇಂಥ ಭೀಕರ ಬರಗಾಲದ ಸಂದರ್ಭದಲ್ಲಿ, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಜವಾಬ್ದಾರಿಯುತ ಮಂತ್ರಿಗಳು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದ್ ಕಡೆ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಇವತ್ತು ರೈತರ ಸಾವಿನ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿರ್ತಕ್ಕಂಥ ಮಾನ್ಯ ಉಪಮುಖ್ಯಮಂತ್ರಿಗಳು ಎಲ್ಲೇ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥವ್ರು ಎಲ್ಲರೂ ಕೂಡ ರೈತರಲ್ಲ ಅನ್ನುವ ದಾಟಿನಲ್ಲಿ ಮಾತನಾಡಿರ್ತಕ್ಕಂಥದ್ದು ಈ ಸರ್ಕಾರಕ್ಕೆ ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತಕ್ಕಂಥದ್ದು ವ್ಯಕ್ತ ಆಗ್ತದೆ. ಮತ್ತೊಂದು ಕಡೆ ಇನ್ನೊಬ್ರು ಮಾನ್ಯ ಸಚಿವರು ಶಿವಾನಂದ ಪಾಟೀಲ್ ಹೇಳ್ತಾರೆ, ಇವತ್ತು ತಮ್ಮ ಸರ್ಕಾರದಲ್ಲಿ ರೈತರ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗುತ್ತಿರುವುದನ್ನ ನಾವು ಒಪ್ಕೊಳ್ತೇನೆ. ಒಂದ್ ಕಡೆ ಸರ್ಕಾರ ಹೇಳ್ತದೆ ತಮ್ಮ ಸರ್ಕಾರದಲ್ಲಿ ಈ ವರ್ಷ ರೈತರ ಆತ್ಮಹತ್ಯೆ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಈ ಸರ್ಕಾರದ ಸಚಿವರು ಹೇಳ್ತಾರೆ ಈ ಸರ್ಕಾರದಲ್ಲಿ ರೈತರ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗ್ತಿರ್ತಕ್ಕಂಥದ್ದು ನಾವು ಒಪ್ಕೊಳ್ತೇವೆ, ಆದರೆ ಮೃತ ರೈತರ ಕುಟುಂಬಗಳಿಗೆ ಕಾಂಗ್ರೆಸ್ ಸರ್ಕಾರವು ಹೆಚ್ಚಿನ ಪರಿಹಾರ ಪರಿಹಾರವನ್ನ ನೀಡುತ್ತಿರುವುದರಿಂದ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅನ್ನೋ ಮಾತನ್ನ ಒಬ್ಬ ಜವಾಬ್ದಾರಿತ ಸಚಿವರು ಈ ಮಾತನ್ನ ಹೇಳ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯದ ರೈತರ ಹಿತವನ್ನ ಕಾಪಾಡೋದ್ರಲ್ಲಿ ವಿಫಲ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರ, ಮತ್ತೊಂದು ಕಡೆ ಈ ಮಂತ್ರಿಗಳ ಒಂದು ಬೇಜವಾಬ್ದಾರಿ ಹೇಳಿಕೆ ಇವತ್ತು ಯಾವ ರೀತಿ ರೈತರ ಮೇಲೆ ಪರಿಣಾಮ ಬೀರ್ತಿದೆ ಅಂತಕ್ಕಂಥದ್ದು ಕೂಡ ರಾಜ್ಯ ಸರ್ಕಾರ ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಕೃಷಿ ಸಾಲ ಮನ್ನಾಕ್ಕಾಗಿ ರೈತ ರೈತದಲ್ಲಿ ಬರಗಾಲ ಬರಲಿ ಅಂತ ಬಯಸ್ತಾರೆ ಅನ್ನೋ ಮಾತನ್ನು ಕೂಡ ಮಾನ್ಯ ಸಚಿವರು ಹೇಳಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಇವರ ಹೇಳಿಕೆಗಳೇ ಒಂದು ಕಡೆ ರೈತರಿಗೆ ಅವಮಾನ ಮಾಡ್ತಕ್ಕಂಥದ್ದು, ಮತ್ತೊಂದು ಕಡೆ ಇವರು ಯಾಕೆ ರೈತರ ವಿಚಾರದಲ್ಲಿ ಸರ್ಕಾರ ಅವರ ಧೋರಣೆ ಹೇಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು
ರೈತರ ಬಗ್ಗೆ ಅಷ್ಟೊಂದು ಆಸಕ್ತಿ ಇದ್ರೆ ಡೆಲ್ಲಿ ಬಾರ್ಡರ್ ಅಲ್ಲಿ ರೈತರು ನಿಂತಿದಾರಲ್ಲ, ಅದ್ರ ಬಗ್ಗೆ ನಿಮ್ ಕೇಂದ್ರ ಸರ್ಕಾರಕ್ಕೆ ನೀವ್ ಯಾಕೆ ಹೇಳ್ಬಾರ್ದು?
ನುಡಿದಂತೆ ನುಡಿದಂತೆ ನುಡಿ ನಾವು ಮಾತನಾಡ್ತಾ ಇದ್ದೀವಿ, ನಮ್ಮ ನುಡಿದಂತೆ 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 ನಡೆದ ಸರ್ಕಾರ ಅಂತ ಹೇಳಿ, ನುಡಿದಂತೆ ನಡೆಯುವ
ರೈತರ ಬಗ್ಗೆ ಅಷ್ಟೊಂದು ಆಸಕ್ತಿ ಇದೆಯಲ್ಲ, ಕೇಂದ್ರ ಸರ್ಕಾರಕ್ಕೆ ಹೇಳಿ. ಅಲ್ಲಿ ಅಷ್ಟೊಂದು ರೈತರು ಡೆಲ್ಲಿ ಬಾರ್ಡರ್ ಅಲ್ಲಿ ನಿಂತಿದಾರಲ್ಲ, ಡೆಲ್ಲಿ ಬಾರ್ಡರ್ ನ ನೀವೇ ತಾನೇ ಬಂದ್ ಮಾಡಿರೋದು, ನಿಮ್ ಕೇಂದ್ರ ಸರ್ಕಾರ ತಾನೇ?
ನುಡಿದಂತೆ ನಡೆಯುವ ಸರ್ಕಾರ. ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ನುಡಿದಂತೆ
ಅವ್ರ ರೈತರಲ್ವಾ
ಅದು ಎಲೆಕ್ಷನ್
ಅಲ್ಲಿ ಹೋಗಿದ್ದಾರೆ, ಯಾಕೆ ಅವ್ರ ಮಾತು ನಿಮ್ ಕೇಂದ್ರ
ಅಧ್ಯಕ್ಷರೇ, ಎಲೆಕ್ಷನ್ ಬಂದಿದೆ ಅಂತ ರೈತರು ಡೆಲ್ಲಿ
ನುಡಿದಂತೆ ನಡೆಯುವ
ಸರ್ಕಾರಕ್ಕೆ ಹೇಳ್ತಾ ಇಲ್ಲ?
ಕಳಿಸ್ತಾ ಇದಾರೆ ಎಲ್ಲ ಪಾರ್ಟಿದವರು.
ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳ್ತಕ್ಕಂಥ
I N D A ಕೂಟದವರು ರೈತರಿಗೆ ಡೆಲ್ಲಿ ಕಳಿಸ್ತಾ ಇದಾರೆ, ಕೇಂದ್ರ ಎಲೆಕ್ಷನ್ ಬಂದಿದೆ ಅಂತ.
ಕೂತ್ಕೊಳ್ಳಿ, ಮಾತಾಡ್ತಿದ್ದಾರೆ.
ಯಾರೇ ಹೇಳಿದ್ದು I N D A ಕೂಟದವರು ಅಂತ?
ಮೇಡಮ್ ಅವರಿಗೆ ಮಾತು ತಿಳಿಸಿ.
ರೈತರು ಯಾವ ಪಕ್ಷಕ್ಕೆ ಸೇರಿದವರು?
ನಯನ
ರೈತರು ಏನಾದ್ರು ಹೇಳಿದಾರ ಅವ್ರು ಯಾವ ಪಕ್ಷಕ್ಕೆ ಸೇರಿದಾರೆ ಅಂತ?
ನಯನ ಕೂತ್ಕೊಳ್ಳಿ,
ರೈತರಿಗೆ ನೀವು ಅವಮಾನ ಮಾಡ್ತಾ ಇದ್ದೀರಾ, ಬಂದು ನಮಗೆ ನೀವು ಇಲ್ಲಿ ಪಾಠ ಹೇಳ್ತಾ ಇದ್ದೀರಾ.
ನಯನ ಕೂತ್ಕೊಳ್ಳಿ,
ನೀವು ನೀವು ಫಸ್ಟ್ ನಿಮ್ ಕೇಂದ್ರ ಸರ್ಕಾರಕ್ಕೆ, ನಿಮ್ಮ ಪ್ರಧಾನಮಂತ್ರಿಗಳಿಗೆ,
ಇಷ್ಟು ದಿವಸ ರೈತರ ಬಗ್ಗೆ ಹೇಳಿ ಅಧ್ಯಕ್ಷರೇ,
ಕೂತ್ಕೊಳ್ಳಿ.
ನಿಮ್ಮ ಕೃಷಿ ಮಂತ್ರಿಗಳಿಗೆ ಹೇಳಿ, ಅಲ್ಲಿ ಏನು ರೈತರು ಬಾರ್ಡರ್ ಅಲ್ಲಿ ನಿಂತಿದ್ದಾರೆ ಅವರ
ಈಗ ನಮ್ದು ಎಲೆಕ್ಷನ್ ಅವತ್ತು ಈ ತರ ಮಾತಾಡ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ,
ಕಷ್ಟವನ್ನ ಆಲಿಸ್ಲಿಕ್ಕೆ. ಆಮೇಲೆ ನೀವು
ನಯನ ಅವರೇ
ಮಾನ್ಯ ಸಭಾಧ್ಯಕ್ಷರೇ,
ಬಂದ್ಬಿಟ್ಟು ನಮ್ಮ ಸರ್ಕಾರಕ್ಕೆ ಮಾತಾಡೋರಂತೆ.
ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ.